ಅಂಗಾರೆ ಬುಧವಾರ ಬತ್ತಿನ ಜೋರುದ ಬರ್ಸರ್ದಾತ್ರ ಚೆಂಬುಗುಡ್ಡದ ಗುಡ್ಡೆ ಜರಿಯರ ಶುರುವಾತಂಡು. ದಶಕಲೆರ್ದು ದುಂಬು ಕಟ್ಟಿನ ತಡೆಗೋಡೆಲ ಜರಿದುಂಡು. ಮರ ಮಟ್ಟುಲು ಮಣ್ಣು ನಿರಂತರವಾದ ಜರಿಯೊಂದೇ ಉಂಟು. ಇಂದೆನ್ ತೆರಿನ ಸ್ಥಳೀಯ ಕೌನ್ಸಿಲರ್, ಶಾಸಕೆರ್ನ ಆಪ್ತ ಸಹಾಯಕೆರ್ನ ತಂಡ ಸ್ಥಳೀಯರನ್ನು ಸೇರಾವೊಂದು ಏಕಮುಖ ಸಂಚಾರಗ ಅವಕಾಶ ಕಲ್ಪಿಸಾದೆರು. ಕುಡ್ಲ ದಕ್ಷಿಣ ಸಂಚಾರಿ ಠಾಣಾ ಪೊಲೀಸರು ಸಹಕಾರ ಕೊರಿಯರು. ಗುರುವಾರ ಪುಲ್ಯಕಾಲ 5 ಗಂಟೆದಾತ ಪುರ್ತುಗು ದಿಂಜ ಮರಕ್ಲು ಗುಡ್ಡೆರ್ದು ಬೂರ್ಂಡ ಮಣ್ಣು ಜರಿದು ಬೂರಿಯರ ಶುರುವಾತಂಡು. ಜಾಗಿಗ್ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಭೇಟಿ ಕೊರ್ದು ವರದಿನ ಸಂಗ್ರಹಿಸಾಯರು. ಅತ್ತಂದೆ ಸೂಚನಾ ಫಲಕಲೆನ್ ಪಾರ್ದು ಪೋದಿತ್ತೇರು. ಕಾಂಡ 11 ಗಂಟೆದಾತ ಪುರ್ತುಗು ಬರ್ಸ ಒಂತೆ ಕಮ್ಮಿ ಆಂಡಲ ಮಣ್ಣು ಬೂರೊಂದೇ ಇತ್ತಿನೆಂತುಯಿನ ಉಳ್ಳಾಲ ನಗರಸಭೆ ಮಾಜಿ ಅಧ್ಯಕ್ಷರು ಬಾಸಿಲ್ ಡಿಸೋಜ ಇಂಜಿನಿಯರ್ನ ಒಟ್ಟಿಗೆ ಪಾತ್ರಕತ ನಡಪಾದ ಅಕ್ಲಿನ ಸೂಚನೆದ ಮಿತ್ ಸಂಚಾರಿ ಠಾಣೆಗೆ ಮುಂಜಾಗ್ರತಾ ಕ್ರಮವಾದ ಏಕಮುಖ ಸಂಚಾರ ನಡಪಾವಲೆಕ ಸೂಚನೆ ಕೊರಿಯರು. ಜಾಗೆಗೆ ಬತ್ತಿನ ಸಂಚಾರಿ ಠಾಣಾ ಪೊಲೀಸರ್ನ ಎದುರುಡು ಶಾಸಕರು ಯುಟಿ ಖಾದರ್ರೆನ ಆಪ್ತ ಸಹಾಯಕರು ಪ್ರಕಾಶ್ ಪಿಂಟೋ, ನಗರಸಭಾ ಸದಸ್ಯರು ಬಾಸಿಲ್ ಡಿಸೋಜ, ವಿದ್ಯಾರ್ಥಿ ಯೂನಿಯನ್ ಅಧ್ಯಕ್ಷರು ಸಫ್ವಾನ್ ಕೆರಬೈಲ್, ಸ್ಥಳೀಯರು ತನ್ಜಿಲ್, ಇರ್ಫಾನ್, ತೌಸಿಫ್, ನಿಯಾಜ್, ಸಿರಾಜ್, ನವಾಜ್, ಇರ್ಫಾಜ್, ಸಿನಾನ್, ಕೆಲ್ವಿನ್, ಡೊನಾಲ್ಡ್ ಪಿಂಟೋ ಸೇರೊಂದು ಗೋಣಿ ಚೀಲ ಬೊಕ್ಕ ಬ್ಯಾರಿಕೇಡ್ಲೆನ್ ಪಾರ್ದು ಗುಡ್ಡೆ ಜರಿಯೊಂದಿತ್ತಿನ ತಾದಿದ ಬಾಗನು ಬಂದ್ ಮಲ್ದದು ಏಕಮುಖ ಸಂಚಾರಗ್ ಅವಕಾಶ ಕಲ್ಪಿಸಾಯರು. ಘಟನೆದ ಬಗ್ಗೆ ಪೊಲಬು ಕೊರ್ನ ನಗರಸಭೆ ಮಾಜಿ ಅಧ್ಯಕ್ಷರು ಬಾಸಿಲ್ ಡಿಸೋಜ, ಯೂನಿವರ್ಸಿಟಿರ್ದು ತೊಕೋಡುಗು ಬರ್ಪಿನ ತಾದಿದ ಚೆಂಬುಗುಡ್ಡೆ ಬಾಗಡು ಗುಡ್ಡೆ ಚರಿಯೊಂದುಂಡು. ಗುಡ್ಡೆಗ್ ಎತ್ತರದ ತಡೆಗೋಡೆಗ್ ಶಾಸಕರು ಶಿಫಾರಸು ಮಲ್ತದೇರು. ಶೇಡಿಮನ್ನ ಆಯ್ನೆರ್ದಾತ್ರ ನಿರಂತರವಾದ ಗುಡ್ಡೆ ಚರಿಯೊಂದೇ ಉಂಡು. ಅಂಚಾದ್ ಮುಂಜಾಗ್ರತಾ ಕ್ರಮವಾದ ಸ್ಥಳೀಯರ ಮಾತ ಸೇರೊಂದು ಪೊಲೀಸರ್ನ ಎದುರುಡು ತಾದಿನ ಬಂದ್ ಮಲ್ದದ ಪಂಡ ತೆರಿಪಾಯರು.
ನಮ್ಮ ಯೂನಿವರ್ಸಿಟಿಯಿಂದ ತೊಕ್ಕೊಟ್ಟು ಬರುವ ರಸ್ತೆ ಚೊಂಬುಡೆ ಸುಮಾರು ವರ್ಷದಿಂದ ಆಗಿ ನಿಂತದ್ದು. ಇಲ್ಲಿ ಡಬಲ್ ರೋಡ್ ಆಗಿದೆ. ಈಗ ಡಬಲ್ ರೋಡ್ ಆಗಿ ಮುಂಚೆನೇ ಅದು ಜರಿತಿತ್ತು. ಈಗ ಜೋರು ಮಳೆ ಬಂದು ಅದು ಜರಿದು ಬಿದ್ದಿದ್ದಾರೆ. ಅದಕ್ಕೆ ಈಗ ನಮ್ಮ ಊರಿನವರು, MLA P ಅವರು ಪಿಂಟೋ ಮತ್ತು ಸಪಾನ್, ನಮ್ಮ ಊರಿನ ನಾಗರಿಕರೆಲ್ಲ ಕೂಡಿ ಅದಕ್ಕೆ ಈಗ ಅಲ್ಲಿ ಅಲ್ಲಿ ಬಂದೋಬಸ್ತು ಮಾಡಿದ್ದಾರೆ. ಆ ಗುಡ್ಡೆ ವಿಷಯ ಹೇಳಲಿಕ್ಕೆ ಆಗುದಿಲ್ಲ. ಈಗ ತಾನೇ ಸರ್ಕಾರ PWಯಿಂದ MLA ಅವರು ಅದಕ್ಕೆ ಅನುದಾನ ಇಟ್ಟಿದ್ದಾರಂತೆ ತಡೆಗೋಡೆ ಮಾಡಲಿಕ್ಕೆ. ತಡೆಗೋಡೆ ಈಗ ಮಳೆಗಾಲದಲ್ಲಿ ಆಗುವ ಸ್ವಲ್ಪ ಲೇಟ್ ಆಗಬಹುದು. ಅದು ಆದಷ್ಟು ಮಾಡಿದರೆ ಒಳ್ಳೆಯದು, ಜನರಿಗೆ ತೊಂದರೆ ಆಗಬಾರದು. ರೋಡೆಲ್ಲ ಬಾರಿ ಚೆಂದ ಮಾಡಿದ್ದಾರೆ. ಅದು ದೊಡ್ಡ ಸಿಡಿ ಗುಡ್ಡೆ, ಅದರ ನೀರು ಬಂದು ಮೇಲಿನ ಜರಿತಾ ಇದೆ. ಅದಕ್ಕೆ ನಾವೀಗ ಜನರೆಲ್ಲ ಪಬ್ಲಿಕ್ ಕೂಡಿ ಎಲ್ಲ ಸೈಡನ್ನು ತಡೆಗೋಡೆ ಎಲ್ಲ ಬಂದ್ ಮಾಡಿದ್ದಾರೆ.
ರಾತ್ರಿ ಗುಡ್ಡೆ ಜರಿದುಂಡು. ಮಾಹಿತಿ ತಿಕ್ಕಿನ ಕೂಡ್ಲೆ ಗೋಣಿ ಚೀಲ, ಸೂಚನಾ ಫಲಕಲೆಂದೀತ. ಎತ್ತರದ ಮರಕ್ಲು ಉಪ್ನೇರ್ದಾತ್ರ ಸದ್ಯಗು ಕ್ರಮ ಅಸಾಧ್ಯ ಪಂಡದು ರಾಶಾ ಕನ್ಸ್ಟ್ರಕ್ಷನ್ the ಪ್ರಬಂಧಕಿರು ಆರಿಫ್ ತೆರಿಪಾಯರು.
ರಾತ್ರಿ ಹೊತ್ತಲ್ಲಿ ಗುಡ್ಡ ಇದು ಚೆಂಬುಗುಡ್ಡೆ, ತೊಕ್ಕೊಟ್ಟಿನ ಪ್ರದೇಶವಾದ ಚೆಂಬುಗುಡ್ಡೆಯಲ್ಲಿ ರಾತ್ರಿ ಗುಡ್ಡ ಕುಸಿದಿದೆ.
ಎಲ್ಲಿ ಎಲ್ಲಿ ಇದು? ಎಲ್ಲಿ, ಯಾವ
ಆ ಕುಸಿದಾಗ ನಮಗೆ ಬೆಳಿಗ್ಗೆ ಏನೋ ಮಾಹಿತಿ ಸಿಕ್ಕಿದ ತಕ್ಷಣ ನಾವು ಬಂದು ರಸ್ತೆಯ ಮುಂಜಾಗ್ರತೆ, ಅಂದರೆ ವಾಹನ ಚಾಲಕರಿಗೆ ಮುಂಜಾಗ್ರತೆಯ ಸಲುವಾಗಿ ಅದಕ್ಕೆ ಬೇಕಾದ ಹಾಗೆ ಗೋಣಿ ಚೀಲಗಳನ್ನು ಅವರ ಸಂರಕ್ಷಣೆಗಾಗಿ ಇಟ್ಟಿದ್ದೇವೆ. ಅದೇ ಥರ ಸೂಚನಾ ಫಲಕಗಳನ್ನೆಲ್ಲ ಇಟ್ಟಿದ್ದೇವೆ. ನಮ್ಮ ಇದುವರೆಗೆ ಯಾವುದೇ ಇಲ್ಲಿ ರಸ್ತೆಗೆ ಆ ಮಣ್ಣು ಗುಡ್ಡ ಕುಸಿದು ಬಿದ್ದಿಲ್ಲ. ಅದುವರೆಗೂ ಆ ಬೀಳದಾಗಿ ನಾವು ಅದಕ್ಕೆ ಬೇಕಾದ ಮುಂಜಾಗ್ರತೆ ಮಾಡಿದ್ದೇವೆ. ಮೇಲೆ ಎತ್ತರದಲ್ಲಿ ಮರಗಳೆಲ್ಲ ಇರುವುದರಿಂದ ಈಗ ಸದ್ಯದಲ್ಲಿ ಅದನ್ನು ಯಾವುದೇ ರೀತಿಯ ಕ್ರಮ ಕೈಗೊಳ್ಳಲಿಕ್ಕೆ ನಮ್ಮಿಂದ ಆಗ್ತಾ ಇಲ್ಲ. ಮುಂದೆ ಮುಂದೆ
ಗುಡ್ಡ ಕುಸಿತ ಅಥವಾ ಯಾವುದಾದ್ರೂ ಅಭಿವೃದ್ಧಿ ಕಾಮಗಾರಿಯಿಂದ ಆಗಿರುವಂತದ ಹೇಗೆ?
ಈ ಗುಡ್ಡ ಕುಸಿತವು ಈ ರಸ್ತೆ ಕಾಮಗಾರಿಯ ಸಂಬಂಧಪಟ್ಟು ನಡೆದಿರುವಂಥದ್ದಲ್ಲ. ಮುಂಚೆ ಇರುವ ಕಟ್ಟಡದ ಕಲ್ಲುಗಳೇ ಕುಸಿದು ಬಿದ್ದಿರುವುದರಿಂದ ನಾವು ಇದು ನಿಜವಾಗಿ ಈ ಬಗ್ಗೆ ನಾವು ಊಹಿಸಿರಲಿಲ್ಲ ಈ ಥರ ಆಗ್ತದೆ ಅಂತ ಹೇಳಿ. ಅನಿರೀಕ್ಷಿತವಾಗಿ ಇದು ನಡೀತು.
ಸರ್, ನಿಮ್ಮದು ಕಂಪನಿ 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 ನೀವು?
ನಾವು ರಾಶಾ ಕನ್ಸ್ಟ್ರಕ್ಷನ್ ಅಂತ ಹೇಳಿ ಮೊಹಮ್ಮದ್ ರಫಿ ಗುತ್ತಿಗೆದಾರರ ಮ್ಯಾನೇಜರ್ ಆಗಿದ್ದೀವಿ.
ಹೆಸರು?
ನಂದು ಆರಿಫ್ ಅಂತ ಹೇಳಿ ನನ್ನ ಹೆಸರು.
ತೊಕ್ಕೋಟು ಚೆಂಬುಗುಡ್ಡೆ ತಾದಿ ಅಭಿವೃದ್ಧಿದ ಪೊರ್ತುಡು ಸರಕಾರಿ ಅಧಿಕೃತ ಸಂಸ್ಥೆಡ್ ಚೆಂಬುಗುಡ್ಡೆದ ಮಣ್ಣು ಪರೀಕ್ಷೆ ನಡಪಾದ್ ವರದಿಡ್ ಜರಿಯುನ ಸಾಧ್ಯತೆ ಉಪ್ಪುನ ಕಾರಣಗ್ ಅವೆನು ಮುಟ್ಟಂದೇನೆ ತಾದಿ ಅಭಿವೃದ್ಧಿ ನಡಪಾದಿತ್ತೇರು. ಆಂಡ ಮಿತ್ತು ಪರತು ಪೋಯಿನ ನೀರ್ದ ರಭಸಗ್ ಗುಡ್ಡೆ ಜರಿಯರ ಸುರುವಾತನ ಪಂಡದ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ದಾಸ್ ಪ್ರಕಾಶ್ ದೂರವಾಣಿದ ಮೂಲಕ ತೆರಿಪಾದಿರು.